ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಚಿನ್ನದ ಬಾತುಕೋಳಿ. ಒಂದು ಊರಿನಲ್ಲಿ ಒಬ್ಬ ವಯಸ್ಸಾದ ಮುದುಕಿ ಇದ್ದಳು. ಆಕೆಯನ್ನು ಅವಳ ಕುಟುಂಬದವರು ಮನೆಯಿಂದ ಓಡಿಸಿಬಿಟ್ಟರು. ಆಕೆಗೆ ತುಂಬ ವಯಸ್ಸಾಗಿದ್ದರಿಂದ ಯಾವ ಕೆಲಸವನ್ನೂ ಮಾಡಲಾರಳೆಂಬ ಕಾರಣಕ್ಕೆ ಅವಳ ಮಕ್ಕಳು ಆಕೆಯನ್ನು ಜೊತೆಯಲ್ಲಿಟ್ಟುಕೊಳ್ಳಲಿಲ್ಲ. ಆ ಮುದುಕಿ ಪ್ರತಿನಿತ್ಯ ಪ್ರಾರ್ಥಿಸುತ್ತಿದ್ದಳು. ಓ ದೇವರೇ, ನನ್ನನ್ನು ನಿನ್ನ ಬಳಿ ಕರೆಸಿಕೊ. ನನ್ನ ಮಕ್ಕಳು ಕೂಡ ನನ್ನನ್ನು ಹೀಗೆ ಕಷ್ಟಪಡಲು ಬಿಟ್ಟಿರುವುದರಿಂದ ನನಗೆ ಈ ಪ್ರಪಂಚದಲ್ಲಿ ಬದುಕಲು ಇಷ್ಟವಿಲ್ಲ. ಒಂದು ದಿನ ಮುದುಕಿಯು ಮನೆಯ ಬಾಗಿಲನ್ನು ತೆರೆಯುತ್ತಿದ್ದಂತೆಯೇ ಒಂದು ವಿಚಿತ್ರವಾದ ಬಾತುಕೋಳಿಯನ್ನು ನೋಡಿದಳು. ಆ ಬಾತುಕೋಳಿಯು ಮಾತನಾಡುವುದನ್ನು ನೋಡಿ ಆಕೆಗೆ ಇನ್ನಷ್ಟು ಆಶ್ಚರ್ಯವಾಯಿತು. ಅಜ್ಜಿ, ನೀನು ದೇವರನ್ನು ಬೇಡಿ ಬೇಡಿಕೊಳ್ಳುತ್ತಿರುವುದನ್ನು ನಾನು ಕೇಳಿಸಿಕೊಳ್ಳುತ್ತಿದ್ದೇನೆ. ಇಂದಿನಿಂದ ನೀನು ನನ್ನಿಂದ ಒಂದು ಪುಕ್ಕವನ್ನು ಕಿತ್ತುಕೋ, ಅದು ಚಿನ್ನವಾಗುವುದು. ಅದನ್ನು ಬಳಸಿಕೋ. ನಿನ್ನ ತೊಂದರೆಗಳು ನಿವಾರಣೆಯಾಗುವುದು ಎಂದು ಬಾತುಕೋಳಿ ಹೇಳಿತು. ಮುದುಕಿಯು ಚಿನ್ನದಿಂದೇನಾಗುವುದು ಎಂದಿ ಎಂದಳು. ಬಾತುಕೋಳಿಯು ಒಂದು ಪುಕ್ಕವನ್ನು ಕೊಡುತ್ತಾ ಕಾದು ನೋಡು ಎಂದು ಹೇಳಿತು. ಬೇಗನೆ ಮುದುಕಿಯು ಶ್ರೀಮಂತಳಾದಳು. ಆ ನಂತರ ಏನಾಯಿತು ಗೊತ್ತೇ? ಬಂಧುಗಳೆಲ್ಲ ಆಕೆಯ ಬಳಿ ಬಂದರು. ಅಂದಿನಿಂದ ಅವಳು ಬಹಳ ಸಂತೋಷದಿಂದ ಬದುಕಿದಳು. ಈ ಕಥೆಯ ನೀತಿ: ಭಕ್ತಿಯಿಂದ ಪ್ರಾರ್ಥಿಸಿದರೆ ಅದರ ಫಲ ಪ್ರಾಪ್ತಿಯಾಗುತ್ತದೆ. ಭಕ್ತಿಯ ವಂದನೆಗಳು.